Shreevari kannada vykarana ತರಗತಿಗೆ ಸ್ವಾಗತ. ಆರನೇ ತರಗತಿಯ ಪದ್ಯ ಕನ್ನಡಮ್ಮ. ಈ ಪದ್ಯವನ್ನು ಬರೆದವರು ಭಗೀರಥಿ ಹೆಗಡೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಮ್ಮನ್ನು ಹೊತ್ತು ಹೆತ್ತು ಸಲಹಿದವರನ್ನು ಏನೆಂದು ಕರೆಯುತ್ತಾರೆ? ನಮ್ಮನ್ನು ಹೆತ್ತು ಹೊತ್ತು ಸಲಹಿದವರನ್ನು ತಾಯಿ ಎಂದು ಕರೆಯುತ್ತೇವೆ. ಕವಯಿತ್ರಿ ಕನ್ನಡ ನಾಡನ್ನು ಯಾರಿಗೆ ಹೋಲಿಸಿದ್ದಾರೆ? ಕವಯಿತ್ರಿ ಕನ್ನಡ ನಾಡನ್ನು ತಾಯಿಗೆ ಹೋಲಿಸಿದ್ದಾರೆ. ಕನ್ನಡ ನುಡಿಯ ಸೊಬಗು ಯಾವ ರೀತಿಯದು? ಕನ್ನಡ ನುಡಿಯು ನಾದವನ್ನು ತುಂಬಿದ ಸೊಗಸಿನದು ಎಂದು ಕವಿಯು ತಿಳಿಸಿದ್ದಾರೆ. ಕನ್ನಡಮ್ಮ ಈ ನಾಡ ಮಣ್ಣಿನಲ್ಲಿ ಏನನ್ನು ಇರಿಸಿದ್ದಾಳೆ? ಕನ್ನಡಮ್ಮ ಈ ನಾಡ ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿದ್ದಾಳೆ. ಕವಯಿತ್ರಿ ಕಡಲ ತೆರೆಗಳ ಮೊರೆಯನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಕವಯಿತ್ರಿ ಕಡಲ ತೆರೆಗಳ ಮೊರೆಯನ್ನು ತಾಯಿಯ ಲಾಲಿ ಹಾಡಿಗೆ ಹೋಲಿಸಿದ್ದಾರೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ನಮ್ಮ ತಾಯಿ ನಮ್ಮನ್ನು ಯಾವ ರೀತಿ ಸಾಕಿ ಸಲಹುತ್ತಾಳೆ? ನಮ್ಮ ತಾಯಿ ನಮ್ಮನ್ನು ಹೊತ್ತು ಹೆತ್ತು ಸಲಹಿದವಳು, ತುತ್ತನ್ನಿಟ್ಟು ಬೆಳೆಸಿದಳು ಹಾಗೂ ಎತ್ತಿ ಮುದ್ದಾಡಿದಳು. ಕನ್ನಡ ಮಾತನ್ನು ಕಂದಮ್ಮಗಳು ಹೇಗೆ ಸಲಹಿದಳು? ಸಾರಿ ಕನ್ನಡಮ್ಮ ತನ್ನ ಕಂದಮ್ಮಗಳನ್ನು ಹೇಗೆ ಸಲಹಿದ್ದಾಳೆ? ಕನ್ನಡಮ್ಮ ತನ್ನ ಕಂದಮ್ಮಗಳ ನುಡಿಗೆ ನಾದವನ್ನು ತುಂಬಿ, ಎದೆಗೆ ಹಾಲನ್ನು ಉಣಿಸಿ, ಒಡಲಿಗೆ ಅನ್ನವನ್ನು ತಿನ್ನಿಸಿ ಸಲಹಿದ್ದಾಳೆ. ಕನ್ನಡಮ್ಮ ನಮ್ಮನ್ನು ಯಾವ ರೀತಿ ಕಾಯುತ್ತಿದ್ದಾಳೆ? ಕನ್ನಡಮ್ಮ ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿ, ಕಣ್ಣಿನಲ್ಲಿ ಬೆಳಕು ಬರಿಸಿ ನಮ್ಮನ್ನು ಕಾಯುತ್ತಿದ್ದಾಳೆ. ಕನ್ನಡಮ್ಮನ ಲಾಲಿ ಹಾಡು ಯಾವ ರೀತಿಯಲ್ಲಿದೆ? ಕನ್ನಡಮ್ಮನ ಲಾಲಿ ಹಾಡು ಮೊರೆವ ಕಡಲ ತೆರೆಗಳಂತೆ ಸುರಿಯುವ ಮಳೆಯ ಹನಿಗಳ ರೀತಿಯಲ್ಲಿದೆ. ಕವಯಿತ್ರಿ ಕನ್ನಡಮ್ಮನನ್ನು ಏನೆಂದು ಪ್ರಾರ್ಥಿಸುತ್ತಾರೆ? ಕವಯಿತ್ರಿ ಕನ್ನಡಮ್ಮನನ್ನು ಕಣ್ಣನ್ನು ಬಿಟ್ಟು ನಮ್ಮನ್ನು ನೋಡಿ ಕೈಯಿಂದ ಹರಸಿ ಎಂದು ಪ್ರಾರ್ಥಿಸುತ್ತಾರೆ. ಕವಯಿತ್ರಿ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಏಕೆ ಹೋಲಿಸುತ್ತಾರೆ? ಕವಯಿತ್ರಿ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಹೋಲಿಸಿದ್ದಾರೆ, ಏಕೆಂದರೆ ಅದು ನಮ್ಮನ್ನು ರಕ್ಷಿಸುತ್ತದೆ, ನಮ್ಮ ಬದುಕಿಗೆ ಆಸರೆಯಾಗಿದೆ ಮತ್ತು ಸಂತೋಷವನ್ನು ನೀಡುತ್ತದೆ, ಕನಸುಗಳನ್ನು ನನಸು ಮಾಡುತ್ತದೆ. ಆದ್ದರಿಂದ ಕನ್ನಡ ನಾಡನ್ನು ಹೆತ್ತ ತಾಯಿಗೆ ಹೋಲಿಸಿದ್ದಾರೆ.
ನಾಲ್ಕು ಐದು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡ ನಾಡು ನಮ್ಮ ಬದುಕಿಗೆ ಯಾವ ರೀತಿ ಆಸರೆಯಾಗಿದೆ? ಕನ್ನಡ ನಾಡು ನಮ್ಮ ಬದುಕಿಗೆ ಮಳೆ, ಬೆಳೆ, ಉದ್ಯೋಗ ನೀಡಿ ನಮ್ಮನ್ನು ರಕ್ಷಿಸುತ್ತದೆ. ನಮ್ಮೆಲ್ಲರ ಕನಸುಗಳನ್ನು ನನಸು ಮಾಡುತ್ತದೆ. ಸಂತೋಷ ನೀಡುವುದರ ಜೊತೆಗೆ ಹೆತ್ತ ತಾಯಿಯಂತೆ ನಮ್ಮನ್ನು ಸಾಕಿ ಸಲಹುತ್ತದೆ. ತನ್ನ ಮಕ್ಕಳಿಗಾಗಿ ಒಡಲ ಮಣ್ಣಿನೊಳಗೆ ಚಿನ್ನವನ್ನಿರಿಸಿ ಕಣ್ಣಿನಲ್ಲಿ ಬೆಳಕು ಮೂಡಿಸುವುದರ ಮೂಲಕ ನಮ್ಮ ಬದುಕಿಗೆ ಕನ್ನಡ ನಾಡು ಆಸರೆಯಾಗಿದೆ. ಕನ್ನಡ ನಾಡಿನ ಬಗ್ಗೆ ನಮಗೆ ಪ್ರೀತಿ ಇರಬೇಕು. ಏಕೆ? ಕನ್ನಡ ನಾಡನ್ನು ತಾಯಿಗೆ ಹೋಲಿಸುತ್ತಾರೆ. ನಾವು ಈ ನಾಡನ್ನು ಪ್ರೀತಿಸಬೇಕು. ಕಾರಣ, ನಮ್ಮ ನುಡಿಗೆ ನಾದ ತುಂಬಿ, ಎದೆಗೆ ಹಾಲನ್ನು ಉಣಿಸಿ, ಒಡಲಿಗೆ ಅನ್ನವನ್ನು ನೀಡಿ, ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿ, ಕಣ್ಣಿನಲ್ಲಿ ಬೆಳಕು ಬರೆಸಿ ನಮ್ಮನ್ನು ಸದಾ ಕಾಯುವಳು. ಆದ್ದರಿಂದ ಕನ್ನಡ ನಾಡಿನ ಬಗ್ಗೆ ನಮಗೆ ಪ್ರೀತಿ ಇರಬೇಕು ಎಂದಿದ್ದಾರೆ ಯಾರು? ಕವಿ. ಪದ್ಯದ ಸಾರಾಂಶ ಬರೆಯಿರಿ. ಈ ಪದ್ಯದ ಸಾರಾಂಶ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಪದ್ಯ ಇದೆ. ಸೊ ಯಾವುದು ಅಂದರೆ ಮಣ್ಣಿನಲ್ಲಿ ಚಿನ್ನವನ್ನು ಇರಿಸಿ, ಅದು ಒಂದು ಥರ್ಡ್ ಸ್ಟಾನ್ಸ. ಅದರ ಒಂದು ಭಾವಾರ್ಥವನ್ನು ಓದೋಣ. ಕನ್ನಡಮ್ಮ ಮಕ್ಕಳಿಗೆ ಮಣ್ಣಿನೊಳಗೆ ಚಿನ್ನವನ್ನಿರಿಸಿ ಅವರ ಬದುಕಿಗೆ ಆಸರೆಯಾಗಿದ್ದಾಳೆ. ಈ ಮೂಲಕ ಅವರ ಮುಖದಲ್ಲಿ ಮೂಡುವ ಬೆಳಕು ಕಂಡು ತಾನು ಸಂತೋಷ ಪಡುತ್ತಾಳೆ. ಸದಾಕಾಲ ಎಲ್ಲರನ್ನೂ ಕಾಪಾಡಬೇಕೆಂಬ ಅವಳ ತುಡಿತ ಮಿಡಿತ ಹೆತ್ತ ತಾಯಿಯಂತೆ ಹೆತ್ತ ತಾಯಿಗೆ ಹೋಲಿಸಲಾಗಿದೆ. ಪ್ರಾಸಪದಗಳನ್ನು ಬರೆಯಿರಿ. ರೈಮಿಂಗ್ ವರ್ಡ್ಸ್. ಸಲಹಿದವಳು, ಬೆಳೆಸಿದವಳು, ತುಂಬಿದವಳು, ಉಣಿಸಿದವಳು, ಮಣ್ಣಿನಲ್ಲಿ ಕಣ್ಣಿನಲ್ಲಿ ಚಿನ್ನವಿರಿಸಿ ಅನ್ನವಿರಿಸಿ, ತೆರೆಗಳಾಗಿ ಹನಿಗಳಾಗಿ. ಕನ್ನಡಮ್ಮ ಕನ್ನಡಮ್ಮ ನಮ್ಮ ಬದುಕಿಗೆ ಆಸರೆಯಾಗಿದ್ದಾಳೆ. ಲಾಲಿ ಹಾಡು, ಮಗು ಮಲಗಲೆಂದು ತಾಯಿ ಲಾಲಿ ಹಾಡುತ್ತಾಳೆ. ಹರಸು, ಮಕ್ಕಳು ಓದಿ ವಿದ್ಯಾವಂತರಾಗಲಿ ಎಂದು ತಂದೆ ತಾಯಿಯರು ಹರಸುತ್ತಾರೆ. ನಾಡದೇವಿ, ನಮ್ಮ ನಾಡದೇವಿ ಚಾಮುಂಡಿ ತಾಯಿಯಾಗಿದ್ದಾಳೆ. ಸಲಹು, ನಮ್ಮನ್ನು ಸಲಹುವವಳು ನಮ್ಮ ತಾಯಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ಒಂದು ನೋಟ್ಸ್ಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ಹಾಗೂ ಇನ್ನೂ ಒಂದು ಚಾನಲ್ ಎಮ್ ಜಿ ಕನ್ನಡ ವ್ಯಾಕರಣ, ಸೊ ಅಲ್ಲಿ ಸಹ ನಿಮಗೆ ನೋಟ್ಸು ಸಿಗುತ್ತೆ. ಅಲ್ಲೂ ಸಹ ಒಂದು ಸತಿ ವಿಸಿಟ್ ಕೊಡಿ. ಧನ್ಯವಾದಗಳು.